ಮಡಿಕೇರಿಯ ಮಹದೇವಪೇಟೆಯಲ್ಲಿರುವ ಹೆಸರಾಂತ ಚಿನ್ನದ ಮಳಿಗೆ ಮುಳಿಯ ಜ್ಯುವೆಲ್ಸ್ ನಲ್ಲಿ ಸಿಲ್ವರ್ ಸಿಪ್ ಎಂಬ ವಿನೂತನ ಯೋಜನೆಯನ್ನು ಪ್ರಾರಂಭ ಮಾಡಲಾಗಿದೆ. ವಿಶೇಷವಾಗಿ ಶಾಲಾ ಕಾಲೇಜು ಮಕ್ಕಳನ್ನ ಗಮನದಲ್ಲಿಟ್ಟುಕೊಂಡು ಈ ಯೋಜನೆಯನ್ನು ರೂಪಿಸಲಾಗಿದ್ದು, ಮಕ್ಕಳು ತಮ್ಮ ಪಾಕೆಟ್ ಮನಿಯಲ್ಲಿ ಉಳಿತಾಯ ಮಾಡಿದ ಹಣವನ್ನು ಮಾಸಿಕ ಮುನ್ನೂರು, ಐನೂರು, ಒಂದು ಸಾವಿರದಂತೆ ಹನ್ನೊಂದು ತಿಂಗಳ ಕಾಲ ಪಾವತಿಸಿದರೆ ಮುಳಿಯ ಜುವೆಲ್ಸ್ ವತಿಯಿಂದ ಒಂದು ತಿಂಗಳ ಬೋನಸ್ ಪಡ್ಕೊಂಡು ಒಟ್ಟು ಮೊತ್ತದ ಬೆಳ್ಳಿಯ ಆಭರಣಗಳನ್ನು ಪಡೆಯಬಹುದಾಗಿದೆ ಎಂದು ಮುಳಿಯ ಜುವೆಲ್ಲರ್ಸ್ನ ವ್ಯವಸ್ಥಾಪಕ ನಿರ್ದೇಶಕ ಕೇಶವ ಪ್ರಸಾದ್ ಮುಳಿಯ ತಿಳಿಸಿದ್ದಾರೆ.
ಅದೇನಂತ ಹೇಳಿದ್ರೆ, ನಾವು ಗೋಲ್ಡ್ ಇದೆ, ಗೋಲ್ಡ್ ಜುವೆಲ್ ಸಿಪ್ ಅಂತ ಹೇಳೋದಿದೆ, ಬುಲಿಯನ್ ಸಿಪ್ ಅಂತ ಹೇಳೋದಿದೆ, ಪಿಪ್ ಅಂತ ಹೇಳೋದಿದೆ, ಮೂರು ಬೇರೆ ಬೇರೆ ಕಾನ್ಸೆಪ್ಟ್ಗಳು. ಅದರ ಜೊತೆಗೆ ಈ ಸಿಲ್ವರ್ ಅಂತ ಹೇಳೋದೊಂದು ಹೊಸ ಕಾನ್ಸೆಪ್ಟ್.
ಇವತ್ತು ಸಿಲ್ವರ್ ಸಿಪ್ ಅಂತ ಹೇಳುವ ವಿನೂತನ ಒಂದು ಯೋಜನೆಯನ್ನು ಇಲ್ಲಿ ನಾವು ಅನಾವರಣಗೊಳಿಸಿದ್ದೇವೆ. ಮಕ್ಕಳು ಎಳವೆಯಲ್ಲೇ ಒಂದು ಸಂಗ್ರಹಣೆ ಮತ್ತು ಯೋಜನಾಬದ್ಧವಾಗಿ ಒಂದು ಆಭರಣವನ್ನು ಖರೀದಿಸಬೇಕು ಅಂತ ಹೇಳುವಂತಹ ಒಂದು ಕಲ್ಪನೆಯಲ್ಲಿ ಈ ಒಂದು ವಿಚಾರವನ್ನು ಅನಾವರಣ ಮಾಡಲಾಗಿದೆ. ಇದರಲ್ಲಿ ಮುನ್ನೂರು ರೂಪಾಯಿ, ಐನೂರು ರೂಪಾಯಿ ಮತ್ತು ಒಂದು ಸಾವಿರ ರೂಪಾಯಿಯನ್ನು ತಿಂಗಳಿಗೆ ಹೂಡಿಕೆ ಮಾಡುವಂಥ ವಿಚಾರ. ಅದನ್ನು ಸೇವಿಂಗ್ಸ್ ಮಾಡಿ ಆ ನಂತರ ವರ್ಷದ ಕೊನೆಯಲ್ಲಿ ಖರೀದಿ ಮಾಡುವಂಥ, ಅದಕ್ಕೆ ಒಂದು ತಿಂಗಳ ಅಷ್ಟು ಯೋಜನೆಯ ಏನು ಮೊಬಲಾಗಿದೆ ಅದನ್ನು ಬೋನಸ್ ಆಗಿ ನಾವು ಕೊಡ್ತೇವೆ. ಅದಲ್ಲದೆ ವೆರೈಟಿ ಆಫ್ ಆಭರಣಗಳನ್ನು ಅವರು ನೋಡಿ ಅದರಲ್ಲಿ ಇದೇ ಆಭರಣ ಬೇಕು ಅಂತ ಹೇಳಿದರೆ ಬೇಕಿದ್ರೆ ಅದನ್ನು ಕೂಡ ಒಂದು ಸೇವಿಂಗ್ ಮಾಡಿ ಇಡ್ಬೋದು. ಅಲ್ಲದಿದ್ದರೆ ಆ ಸಂದರ್ಭದಲ್ಲಿ ಯಾವುದು ಆಭರಣ ಅವೈಲೇಬಲ್ ಇರ್ತದೆ ಆ ಆಭರಣವನ್ನು ಅವರು ಖರೀದಿ ಮಾಡುವಂಥ ಒಂದು ಅವಕಾಶ ಇದೆ. ಇದರಲ್ಲಿ ಮಕ್ಕಳಿಗೆ ಸೇವಿಂಗ್ಸ್ ಮಾಡಿ ಖರೀದಿ ಮಾಡುವಂತಹ ಒಂದು ಅಭ್ಯಾಸ ಬೆಳೀತದೆ ಮತ್ತು ಬೆಳ್ಳಿ ಯಾವಾಗಲೂ ಆರೋಗ್ಯಕ್ಕೆ ಒಳ್ಳೆಯದು. ಅದರಲ್ಲಿ ಹೆಚ್ಚಿನವರಿಗೆ ಬೇರೆ ಏನು ಇಮಿಟೇಷನ್ ಆಭರಣಗಳನ್ನು ಹಾಕಿದಾಗ ಕಿವಿಯಲ್ಲಿ ಸ್ವಲ್ಪ ರ್ಯಾಷಸ್ ಬರೋದು ಇಂಥದ್ದಾಗ್ತದೆ. ಅದು ಬೆಳ್ಳಿಯಲ್ಲಿ ಆಗೋದಿಲ್ಲ ಅಂತ ಹೇಳುವಂಥದ್ದನ್ನು ನಾವು ನಮ್ಮ ಮನೆಯ ಅನುಭವದಲ್ಲೇ ತಿಳ್ಕೊಂಡು ಹೇಳ್ತಾ ಇರುವಂಥದ್ದು.
ಸ್ವಲ್ಪ ಸ್ವಲ್ಪ ಲೈಕ್ ಒಟ್ಟಿಗೆ ಎಲ್ರಿಗೂ ತೆಗಿಯೋಕ್ಕಾಗಲ್ಲ ಸಡನ್ ಹಣ ಕೊಟ್ಬಿಟ್ಟು. ಸ್ಟಾರ್ಟಿಂಗಿಂದಲೇ ಸ್ವಲ್ಪ ಸ್ವಲ್ಪ ಸೇವ್ ಮಾಡಿಕೊಂಡು ತೆಗಿಯೋಕ್ಕೆ ಒಂದು ಒಳ್ಳೆಯ ಸ್ಕೀಮ್.